ಪದ ಯಾರ ಮಾಡ್ಯಾರ ಹದಗೇಡಿ, ಹೋಗಬ್ಯಾಡೋ ನೀನು ಒದರ್ಯಾಡಿ. ಪ್ರಾಸ ಜೋಡ ಮಾಡಿ ಪದಗಳ ಹಾಡಿ ಅಂದಾಗ ಆಗತ್ತು ನನ್ನ ಗಡಿ. ಪ್ರಾಸ ಜೋಡ ಮಾಡಿ ಪದಗಳ ಹಾಡಿ ಅಂದಾಗ ಆಗತ್ತು ನನ್ನ ಗಡಿ.
ಪದ ಯಾರ ಮಾಡ್ಯಾರ ಹುಲಗೇಡಿ, ನೀ ಆಡನೇನೋ ನನರ್ಯಾಡಿ.
ಹೋಗಬ್ಯಾಡ ನೀನು ಒದರ್ಯಾಡಿ.
ಪದ ಯಾರ ಕುಲಗೇಡಿ, ಹೋಗಬ್ಯಾಡ ನೇನೋ ಒದರ್ಯಾಡಿ.
ಯಾರ ಮಾಡ್ಯಾರ ಹದಗೇಡಿ, ಹೋಗಬ್ಯಾಡ ನೀನು ಒದರ್ಯಾಡಿ.
ಪ್ರಾಸ ಮೋಡ ಮಾಡಿ ಅಬಗಳ
ಪ್ರಾಸದೋಡ ಮಾಡಿ ಪದಗಳ ಹಾಡಿ ಅಂದಾಗ ಆಗತ್ತೆ ನನ್ನ ಗಡಿ.
ಅಂತ ನನ್ನ ಗಡೆ. ಪ್ರಾಸ ಜೋಡ ಮಾಡಿ ಅದ ಹಾಡಿ ಅಂದಾಗ ಆಗತ್ತೆ ನನ್ನ ಜೋಡಿ.
ಪ್ರಾಸದೋಡ ಮಾಡಿ ಪದಗಳ ಹಾಡಿ ಅಂದಾಗ ಪದ ಯಾರ ಮಾಡ್ಯಾರ ಹದಗೇಳಿ, ಹೋಗಬ್ಯಾಡ ನೀನು ಒದರ್ಯಾಡಿ. ಪ್ರಾಸದೋಡ ಮಾಡಿ ಪದಗಳ ಹಾಡಿ ಅಂದಾಗ ಆಗತ್ತು ನನ್ನ ಗಡಿ. ಪ್ರಾಸದೋಡ ಮಾಡಿ ಪದಗಳ ಹಾಡಿ ಅಂದಾಗ ಆಗತಿ ನನ್ನ ಗಡಿ.
ಪದ ಯಾರ ಮಾಡ್ಯಾರ ಹದಗೇಡಿ, ಸುಳ್ಳು ಹೋಗಬ್ಯಾಡ ಒದರ್ಯಾಡಿ. ಪದ ಯಾರ ಮಾಡ್ಯಾರ ಕುದಗೇಡಿ, ಸುಳ್ಳು ಹೋಗಬ್ಯಾಡ ಒದರ್ಯಾಡಿ. ಸುಳ್ಳು ಮಂಡ ಹಾಡಿ ಹೋಗಬ್ಯಾಡ ಓಡಿ, ಇವತ್ತ ತೆಗಿತ ನನ್ನ ರಾಡಿ. ಸುಳ್ಳು ಒದರ್ಯಾಡಿ ಹೋಗಬ್ಯಾಡ ಓಡಿ, ಇವತ್ತ ತೆಗಿತ ನನ್ನ ರಾಡಿ.
ಮನು ಜನ್ಮ ಐತಿ ಇದು ಕಾಡಿ, ಮರ್ತ ನಡೆದರ ಆಗತಿ ಕೋಡಿ.
ಮನ ಜನ್ಮ ಆಕೇದ ಕಡೆ ಮರತಾರ ಅಗತಿ ಕುಲ ಹೇಳಿ.
ಮನು ಜನ್ಮ ದಾರಿ ಹಿಡದ ಹಾಡಿ ಅರು ಹಿಡದ ಹಾಡಿ ಅಂದಾರ ಆಗತಿ ನನ್ನ ಜೋಡಿ.
ಕುಲಗೇಡಿ
ದಾರಿ ಹಿಡದ ನಡಿ ಅರು ಹಿಡದ ಹಾಡಿ ಅವರು ಬಿಟ್ರ ಅಂತಾರೋ ಅಡ್ನಾಡಿ.
ಪದ ಯಾವ ಮಾಡಿದ ಕುಲಗೇಡಿ, ನೀ ಹಂಗ ಹಾಡಕ್ಯೋ ಅಡನಾಡಿ. ಪದ ಯಾವ ಮಾಡಿದ ಕುಲಗೇಡಿ, ನೀ ಹಂಗ ಹಾಡಕ್ಯೋ ಅಡನಾಡಿ. ಸುಳ ಮಂಡ ಹಾಡಿ ನೇ ಒದಿರ್ಯಾಡಿ, ಇವತ್ತ ತೆಗಿತೇನ ನಿನ್ನ ರಾಡಿ. ಸುಳ ಮಂಡ ಹಾಡಿ ಒಳ ಒದಿರ್ಯಾಡಿ, ಇವತ್ತ ತೆಗಿತೇನ ನಿನ್ನ ರಾಡಿ.
ಮನು ಜನ್ಮ ಐತಿ ಇದು ಕಾಡಿ, ಮರ್ತ ನಡೆದರ ಆಗತಿ ಕೋಡಿ.
ಮನೆ ಜನ್ಮ ಆಯ್ತು ಇದು ಕಡೆ, ಮರತಾರ ಅಗತ್ಯ ಕುಲಗೇಡಿ.
ದಾರಿ ಹಿಡದ ನಾಡಿ ಅರುವ ಹಿಡದ ಹಾಡಿ, ಅರು ಬೇಟ್ರ ಅಂತಾರೋ ಅಡ್ನಾಡಿ. ದಾರಿ ಹಿಡದ ಹಾಡಿ ಅರು ಹಿಡದ ನಾಡಿ, ಅರು ಬೇಟ್ರ ಅಂತಾರೋ ಅಡ್ನಾಡಿ.
ಪದ ಯಾವ ಮಾಡಿದ ಕುಲಗೇಡಿ, ಏನಂತ ಹಾಡಿದ ನಾಡಿ. ಪದ ಯಾವ ಮಾಡಿದ ಕುಲಗೇಡಿ, ಏನಂತ ಹಾಡಿದ ಅಡನಾಡಿ. ಸುಳ್ಳು ಮಾಡ ಹಾಡೇನೆ ಒದರಾಡಿ, ಇವತ್ತ ತೈತೆ ನಿನ್ನ ರಾಡಿ. ಸುಳ್ಳ ಒದರಾಡಿ ನೀ ಮಂಡ ಹಾಡಿ, ಇವತ್ತ ತೈತೆ ನನ್ನ ರಾಡಿ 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 ರಾಡಿ.
ಭಕ್ತಿದಿಂದ ಗುರವಿಗೆ ದೋಡೆ, ದುಷ್ಟ ಗುಣಗಳ ಹೋಗ್ತಾವ ಓಡೆ.
ಭಕ್ತಿಯಿಂದ ಗುರುವಿಗೆ ದುಡಿ, ದುಷ್ಟ ಗುಣಗಳ ಹೋಗುತ್ತಾವ ಓಡಿ.
ಭಕ್ತಿದಿಂದ ತಾಯಿಗೆ ದೂಡಿ, ದುಷ್ಟ ಗುಣಗಳ ಹೋಗ್ತಾವ ಓಡೆ.
ಭಕ್ತಿಯಿಂದ ತಾಯಿಗೆ ದುಡಿ, ದುಷ್ಟ ಗುಣಗಳ ಹೋಗುತ್ತಾವ ಓಡಿ
ಪರಿ ಪರಿ ಕಾಡಿ ಭಕ್ತಿಯ ನೋಡಿ, ಭಗವಂತ ಭರತನು ಓಡಿ.
ಓಡಿ.
ಪರಿ ಪರಿ ಕಾಡಿ ಭಕ್ತಿಯ ನೋಡಿ, ತಾಯಿ ಭರತಳ ಓಡಿ.
ಪದ ಯಾವ ಮಾಡಿದ, ಪದ ಯಾವ ಮಾಡಿದ ಕುಲಗೇಡಿ, ಏನಂತ ಹಾಡಿದ ಒಡನಾಡಿ. ಪದ ಯಾವ ಮಾಡಿದ ಕುಲಗೇಡಿ, ಏನಂತ ಹಾಡಿದ ಒಡನಾಡಿ. ಸುಳ್ಳು ಮಂಡ ಹಾಡೆ ಸುಳ್ಳ ಒದರಾಡಿ, ನೀ ಅಲ್ಲ ಹೋಗ ನನ್ನ ಗಡಿ. ಸುಳ್ಳು ಮಂಡ ಹಾಡೆ ಸುಳ್ಳ ಒದರಿ ಆಡಿ, ನೀ ಅಲ್ಲ ಹೋಗ ನನ್ನ ಗಡಿ ಗಡಿ ಗಡಿ.
ಭಕ್ತಿದಿಂದ ದೇವಿಗೆ ದೂಡಿ, ದುಷ್ಟ ಗುಣಗಳ ಹೋಗ್ತಾವ ಓಡಿ.
ಭಕ್ತಿಯಿಂದ ತಾಯಿಗೆ ಜೋಡಿ, ದುಷ್ಟ ಗುಣಗಳ ಹೋಗುತ್ತಾವ ಓಡಿ.
ಪರಿ ಪರಿ ಕಾಡಿ ಭಕ್ತಿಯ ನೋಡಿ, ಭಗವಂತ ಭರತನ ಓಡಿ. ಪರಿ ಪರಿ ಕಾಡಿ ಭಕ್ತಿಯ ನೋಡಿ, ಭಗವಂತ ಭರತನ ಓಡಿ.
ಪದ ಯಾವ ಮಾಡಿದ ಹದಗೇಡಿ, ನೇ ಹೋಗಬೇಡ ಒದರ್ಯಾಡಿ. ಪದ ಯಾವ ಮಾಡಿದ ಹದಗೇಡಿ, ಸೋ ಹೋಗಬೇಡ ಒದರ್ಯಾಡಿ. ಸುಳ್ಳು ಮಂಡ ಹಾಡಿ
ಮಾಡಿ ಪದಗಳ ಹಾಡಿ ಅಂದ
ನೇ ಅಲ್ಲ ಹೋಗ ನನ್ನ ಗಡೆ. ಸುಳ್ಳ ಮಂಡ ಹಾಡಿ ನೀ ಒದರ್ಯಾಡಿ, ನೇ ಅಲ್ಲ ಹೋಗ ನನ್ನ ಗಡೆ.
ಮಯನ ಬಲಿಯ ಕಲಿ ಬಿದ್ದಾಡಿ, ಸಾಯಿಬ್ಯಾಡು ತಮ್ಮ ವಾದ್ಯಾಡಿ.
ಮಾಯ ಬಲಿ ಒಳಗ ಬಿದ್ದಾಡೆ ಸಾಯಬ್ಯಾಡ ತಮ್ಮ ಒದ್ದಾಡೆ.
ಮೈನ ಬಲಿಯ ಕಣಿ ಬಿದ್ದಾಡಿ ಸಾಯಿ ಬ್ಯಾಡು ತಮ್ಮ ಒದ್ದಾಡಿ.
ಮಯದ ಬಲಿ ಒಳಗ ಬಿದ್ದಾಡೆ ಸಾಯಬ್ಯಾಡ ನೇನು ಒದ್ದಾಡೆ.
ಬಾಜಾರ ನೋಡಿ ಹೋದರ ಓಡಿ ನಿನಗ ಅಂತಾರೋ ತಮ್ಮ ಈಗ ಹೇಳಿ. ಬಾಜಾರ ನೋಡಿ ಹೋಗಬೇಡ ಓಡಿ, ಓಡಿ ಹೋದರ ಅಂತಾರೋ ಹೇಳಿ.
ಪದ ಯಾವ ಮಾಡಿದ ಹದಗೇಳಿ ಸೊಳ ಹೋಗಬ್ಯಾಡ ಒದರ್ಯಾಡಿ. ಪದ ಯಾವ ಮಾಡಿದ ಹದಗೇಡಿ ಸುಳ ಹೋಗಬ್ಯಾಡ ಒದರ್ಯಾಡಿ. ನೀ ಮಂಡ ಹಾಡಿ ಸುಳ ಕುಣದಾಡಿ ನೀ ಅಲ್ಲ ಹೋಗ ನನ್ನ ಗಡಿ. ನೀ ಮಂಡ ಹಾಡಿ ಸುಳ ಒದರ್ಯಾಡಿ ನೀ ಅಲ್ಲ ಹೋಗ ನಮ್ಮ ಗಡಿ.
ಮಯನ ಬಲಿಯ ಕಲಿ ಬಿದ್ದಾಡಿ ಸಾಯ್ಬ್ಯಾಡು ತಮ್ಮ ಒದ್ದಾಡಿ.
ಮಯದ ಬಲಿಯ ಒಳಗ ಬಿದ್ದಾಡೆ ನೀ ಹೋಗಬ್ಯಾಡ ಒದ್ದಾಡಿ.
ಬಾಜಾರ ನೋಡಿ ಹೋಗಬ್ಯಾಡ ಓಡಿ, ಓಡಿ ಹೋದರ ಅಂತಾರ ಹೇಳಿ. ಬಾಜಾರ ನೋಡಿ ಹೋಗಬ್ಯಾಡ ಓಡಿ, ಓಡಿ ಹೋದರ ಅಂತಾರ ಹೇಳಿ.
ಪದ ಯಾವ ಮಾಡಿದ ಹದಗೇಡಿ ಸುಳ ಹೋಗಬ್ಯಾಡ ಒದರ್ಯಾಡಿ. ಪದ ಯಾವ ಮಾಡಿದ ಹದಗೇಡಿ ಸುಳ ಹೋಗಬ್ಯಾಡ ಒದರ್ಯಾಡಿ. ನೀ ಮಂಡ ಹಾಡಿ ಸುಳ ಕುಣದಾಡಿ ನೀ ಹೋಗಬ್ಯಾಡ ಮಾನ ಏಡಿ. ಮಂಡ ಹಾಡ್ಯಾಡಿ ಸುಳ ಕುಣದಾಡಿ ನೀ ಹೋಗಬ್ಯಾಡ ಮಾನ ಏಡಿ.
ಶಿವನಾಮ ವಸಿಸ್ತಲಿ ನೋಡಿ ಬಂದ ಕಂಟಕ ಹೋಗ್ತಾವ ಓಡಿ.
ಶಿವನಾಮ ವಸಿಸ್ತಾಗೆ ನೋಡಿ ಬಂದ ಕಂಟಕ ಹೋಗತಾವ ಓಡಿ.
ಶಿವನಾಮ ವಸಿಸ್ತಿಲೆ ನೋಡಿ ಬಂದ ಕಂಟಕ ಹೋಗ್ತಾವ ಓಡಿ.
ದೇವಿ ನಾಮ ವಸಿಸ್ತಾಗಿ ನೋಡಿ ಬಂದ ಕಂಟಕ ಹೋಗತಾವ ಓಡಿ.
ಭೇದ ಭಾವ ಮಾಡಿ ಹೋಗಬ್ಯಾಡ ಕೋಡಿ, ನಿನಗ ಹಾಕ್ತೇನ ಕೈಯಾಗ ಬೇಡಿ. ಭೇದ ಭಾವ ಮಾಡಿ ಹೋಗಬ್ಯಾಡ ಕೋಡಿ, ನಿನಗ ಹಾಕ್ತೇನ ಕೈಯಾಗ ಬೇಡಿ.
ಪದ ಯಾವ ಮಾಡಿದ ಹದಗೇಡಿ ಸುಳ ಹೋಗಬೇಡ ಒದರ್ಯಾಡಿ. ಪದ ಯಾವ ಮಾಡಿದ ಹದಗೇಡಿ ಸುಳ ಹೋಗಬೇಡ ಒದರ್ಯಾಡಿ. ಮಂಡ ಜಗದಾಡಿ ಸುಳ ಕೊಣದಾಡಿ ನೀ ಅಲ್ಲ ಹೋಗ ನನ್ನ ಗಡಿ.
ಹೌದೌದು.
ಸುಳ ಒದರ್ಯಾಡಿ ಮಂಡ ಕೊಣದಾಡಿ ನೀ ಅಲ್ಲ ಹೋಗ ನನ್ನ ಗಡಿ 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 ಗಡಿ.
ತಾಯಿ ನಾಮ ವಸಿಸ್ತಿಲೆ ನೋಡಿ ಬಂದ ಕಂಟಕ ಹೋಗ್ತಾವ ಓಡಿ.
ದೇವಿ ನಾಮ ವಸಿಸ್ತಾಗಿ ನೋಡಿ ಬಂದ ಕಂಟಕ ಹೋಗುತ್ತಾವ ಓಡಿ.
ಭೇದ ಭಾವ ಮಾಡಿ ಹೋಗಬೇಡ ಕೋಡಿ, ನಿನಗ ಹಾಕ್ತೇನ ಕೈಯಾಗ ಬೇಡಿ. ಭೇದ ಭಾವ ಮಾಡಿ ಹೋಗಬೇಡ ಓಡಿ, ನಿನಗ ಹಾಕ್ತೇನ ಕೈಯಾಗ ಬೇಡಿ.
ಪೊಲೀಸ್ ಸಾಮಾನು ಬೇಡ. ಪದ ಯಾವ ಮಾಡಿದ ಹದ ಹೇಳಿ ಸುಳ್ಳು ಹೋಗಬ್ಯಾಡ ಒದಿರ್ಯಾಡಿ. ಪದ ಯಾವ ಮಾಡಿದ ಹದ ಹೇಳಿ ಸುಳ್ಳು ಹೋಗಬ್ಯಾಡ ಒದಿರ್ಯಾಡಿ. ಮಂಡ ಕುಣದಾಡಿ ಸುಳ್ಳ ಸಿಗದಾಡಿ ನೀ ಅಲ್ಲ ಹೋಗ ನನ್ನ ಗಡಿ. ಸುಳ್ಳ ಒದಿರ್ಯಾಡಿ ಮಂಡ ಕುಣದಾಡಿ ನೀ ಅಲ್ಲ ಹೋಗ ನನ್ನ ಗಡಿ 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 ಗಡಿ.
ಮಮದಾಪುರ ಶಿಸ್ತ ಜಾಗ ನೋಡಿ ಬೀರಸಿದ್ದ ಮೆಟ್ಟ ಅಲ್ಲಿ ಮಾಡಿ.
ಮಮದಾಪುರ ಶ್ರೇಷ್ಠ ಜಾಗ ನೋಡಿ ಬೇರೆ ಸಿದ್ಧ ವಾಸ ಅಲ್ಲಿ ಮಾಡಿ.
ಗ್ರಾಮ ಶಿಸ್ತ ಜಾಗ ನೋಡಿ ದುರ್ಗಾದೇವಿ ವಾಸ ಇಲ್ಲಿ ಮಾಡಿ.
ಗೋಕಾಕೂರ ಶ್ರೇಷ್ಠ ಗ್ರಾಮ ನೋಡಿ ದುರ್ಗಮ್ಮ ತಾಯಿ ವಾಸ ಮಾಡಿ.
ಪ್ರಾಸದೋಣ ಮಾಡಿ ಲಕ್ಷ್ಮಣ ಕವಿ ಮಾಡಿ ರಾಮಚಂದ್ರ ಹಣವ ಕುಣದಾಡಿ. ಪ್ರಾಸದೋಣ ಮಾಡಿ ಲಕ್ಷ್ಮಣ ಕವಿ ಮಾಡಿ ರಾಮಚಂದ್ರ ಹಣವ ಕುಣದಾಡಿ.
ಪದ ಯಾವ ಮಾಡಿದ ಹದಗೇಡಿ ಸುಳ ಹೋಗಬ್ಯಾಡ ಒದಿರ್ಯಾಡಿ. ಪದ ಯಾವ ಮಾಡಿದ ಹದಗೇಡಿ ಸುಳ ಹೋಗಬ್ಯಾಡ ಏ ಏ ಏ ಏ ಸುಳ ಗುಣದಾಡಿ ಮಂಡ ಜಗದಾಡಿ ನೀ ಅಲ್ಲ ಹೋಗ ನನ್ನ ಗಡಿ. ಸುಳ ಕುಣದಾಡಿ ಮಂಡ ಒದಿರಿ ಆಡಿ ನೀ ಆಗ ಹೋಗ ನನ್ನ ಗಡಿ.
ಮಮದಾಪುರ ಶಿಸ್ತ ಜಾಗ ನೋಡಿ ಬೀರದೇವರ ಮೆಟ್ಟಲ್ಲಿ ಮಾಡಿ.
ಮಮದಾಪುರ ಶ್ರೇಷ್ಠ ಜಾಗ ನೋಡಿ ಬೀರಣ್ಣ ಅಲ್ಲಿ ವಾಸ ಮಾಡಿ.
ಪ್ರಾಸದೋಣ ಮಾಡಿ ಲಕ್ಷ್ಮಣ ಕವಿ ಮಾಡಿ 10 ಹುಡುಗೋರ ಕುಣದಾಡಿ ಹಾಡಿ. ಪ್ರಾಸದೋಣ ಮಾಡಿ ಲಕ್ಷ್ಮಣ ಕವಿ ಮಾಡಿ 10 ಹುಡುಗೋರ ಕುಣದಾಡಿ ಹಾಡಿ.
ಏ ಒಳಗೆ ಸೇರಿದರೆ ಗುಂಡು, ಏ ಹೊಡಗೆಯಾಗುವಳು ಗಂಡು. ಏ ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು. ನಿಶೆ ಏರಿದೆ ವಿಷಯಾಗಿದೆ ಮಿತಿ ಮೀರಿದೆ ಸೋಪಾನ. ನಿಶೆ ಏರಿದೆ ಬಿಸಿಯಾಗಿದೆ ಮಿತಿ ಮೀರಿದೆ ಸೋಪಾನ. ಹಾ ಹಾ
ಏ ಒಳಗೆ ಸೇರಿದರೆ ಗುಂಡು ಹುಡುಗ ಆಗುವನು ಗಂಡು. ಒಳಗೆ ಸೇರಿದರೆ ಗುಂಡು ರಾಮಚಂದ್ರ ಕಾಕ ಆಗಿದನ ಗಂಡು. ನಿಸೆಯಾಗಿದೆ ನೆಸೆಯೇರಿದೆ ಮಿತಿ ಮೀರಿದೆ ಜೋಪಾನ. ನಿಸೆಯಾಗಿದೆ ನಸೆಯೇರಿದೆ ಮಿತಿ ಮೀರಿದೆ ಜೋಪಾನ.
ಪದ ಯಾವ ಮಾಡಿದ ಆದಗೇಡಿ ನೀ ಹಾಡ ಬ್ಯಾಡ ಕುಣದಾಡಿ. ಪದ ಯಾವ ಮಾಡಿದ ಆದಗೇಡಿ ನೀ ಹಾಡ ಬ್ಯಾಡ ಕುಣದಾಡಿ. ಸುಳ್ಳು ಒದರಾಡಿ ಕುಣದಾಡೇಣೆ ಅಲ್ಲ ಹೋಗ ನನ್ನ ಕಡೆ. ಸುಳ್ಳು ಒದರಾಡಿ ನೀ ಕುಣದಾಡಿ ನೀ ಅಲ್ಲ ಹೋಗ ನನ್ನ ಕಡೆ.